ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಉಂಡೆ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನಿವತ್ತು ಕಡಲೆ ಮತ್ತು ಪಚ್ಚೆಸರು ಸೇರಿಸಿ ಉಂಡೆ ಮಾಡ್ತಾಯಿದ್ದೀನಿ. ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈಗ ನಾನು 2 ಬೌಲ್ನಷ್ಟು ಕಡಲೆಯನ್ನು ತಗೊಂಡಿದ್ದೀನಿ, ಹಾಗೆ 2 ಬೌಲ್ನಷ್ಟು ಪಚ್ಚೆಸರನ್ನು ತಗೊಂಡಿದ್ದೀನಿ, ಹಾಗೆ 3/4 ಬೌಲ್ನಷ್ಟು ಶೇಂಗಾ ಬೀಜವನ್ನು ತಗೊಂಡಿದ್ದೀನಿ, ಹಾಗೆ ಗೋಡಂಬಿಯನ್ನು ಸ್ವಲ್ಪ ತಗೊಂಡಿದ್ದೀನಿ. ಈಗ ಕಡಲೆಯನ್ನು ಹುರ್ಕೊಂಡಿದ್ದೀನಿ, ಪಚ್ಚೆಸರನ್ನು ಸಹ ಹುರ್ಕೊಂಡಿದ್ದೀನಿ. ಗೋಡಂಬಿಯನ್ನು ಸಹ ಹುರ್ಕೊಂಡಿದ್ದೀನಿ. ಹಾಗೆ 1 kg ಗಟ್ಟಿ ಬೆಲ್ಲವನ್ನು ತಗೊಂಡಿದ್ದೀನಿ. ಹಾಗೆ ಈಗ ಕಡಲೆ ಹುರಿದಂಥ ಕಡಲೆ ಮತ್ತು ಪಚ್ಚೆಸರನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ತೀನಿ, ಹಿಟ್ಟು ಹಿಟ್ಟು ಮಾಡ್ಕೊಳ್ತೀನಿ. ಹಾಗೆ 2 ಕೊಬ್ಬರಿ ತುರಿಯನ್ನು ತಗೊಂಡಿದ್ದೀನಿ, ಹಾಗೆ ಬೆಲ್ಲವನ್ನು ತುರ್ಕೊಂಡಿದ್ದೀನಿ. ನೋಡಿ, ಕಡಲೆ ಮತ್ತು ಪಚ್ಚೆಸರನ್ನು ರುಬ್ಕೊಂಡಿದ್ದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಸಹ ತಗೊಂಡಿದ್ದೀನಿ, ಇದನ್ನು ಸಹ ಹುರ್ಕೊಂಡಿದ್ದೀನಿ. ಹಾಗೆ ಶೇಂಗಾ ಬೀಜವನ್ನು ಹುರಿದು 2 ಭಾಗವಾಗಿ ವಿಂಗಡಿಸ್ಕೊಂಡಿದ್ದೀನಿ. ಈಗ ಬೆಲ್ಲವನ್ನು ಕಾಯಿಸ್ತಾ ಇದ್ದೀನಿ, ಅದು ಫುಲ್ ಕರಗಬೇಕು. ಹಾಗೆ ಇದರಲ್ಲಿ ತೆಳು ಬೆಲ್ಲ ಸಹ ತಗೊಳ್ಬೋದು, ನಾನು ಗಟ್ಟಿ ಬೆಲ್ಲವನ್ನು ತಗೊಂಡಿದ್ದೀನಿ. ನೋಡಿ, ಕರಗ್ತಾ ಇದೆ, ಕರಗಿದೆ. ಈಗ ಇದಕ್ಕೆ ಈಗ ಕೊಬ್ಬರಿ ತುರಿಯನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಸೌಟಿಂದ ಉಪಯೋಗಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಇದಕ್ಕೆ ಗೋಡಂಬಿ ಮತ್ತು ಶೇಂಗಾ ಬೀಜವನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದಕ್ಕೆ ಹುರಿದಿಟ್ಕೊಂಡಂಥ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ತಾಯಿದ್ದೀನಿ. ಪಾತ್ರೆ ತಳ ಹಿಡಿದಂತೆ ನೋಡ್ಕೊಳ್ಬೇಕು, ತಳ ಹಿಡಿದ್ಬಿಡ್ತದೆ. ಈಗ ಇದಕ್ಕೆ ಪಚ್ಚೆಸರು ಮತ್ತು ಕಡಲೆನ ಹಿಟ್ಟು ಮಾಡ್ಕೊಂಡು ಇಟ್ಕೊಂಡಿದ್ದನ್ನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ತಿರುಗಿಸ್ಬೇಕು. ತಿರುಗಿಸಿ ಮಿಕ್ಸ್ ಮಾಡಬೇಕು. ನೋಡಿ, ಎಲ್ಲವನ್ನು ಹಾಕಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆಗ್ತಾ ಇದೆ ಚೆನ್ನಾಗಿ. ಹೀಗೆ ತಳ ಹಿಡಿದಂತೆ ನೋಡ್ಕೊಳ್ಬೇಕು. ತಳ ಹಿಡಿದು ಬಿಡ್ತದೆ ಇಲ್ಲ ಅಂದರೆ. ನೋಡಿ, ಕೈಯಲ್ಲಿ ನೋಡಬೇಕು, ಹದ ಉಂಡೆ ಕಟ್ಟಲಿಕ್ಕೆ ಬರುತ್ತಾ ಏನೋ ಅಂತ ಹದ ನೋಡ್ಕೊಳ್ಬೇಕು ಸ್ವಲ್ಪ. ಈಗ ಹದ ಬಂದಿದೆ ಇದು. ಹೀಗೆ ಇದನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತೀನಿ. ಹಾಕಿ ಸ್ವಲ್ಪ ಹರಡ್ಕೊಳ್ತೀನಿ, ಸ್ವಲ್ಪ ತಣ್ಣಾಗಬೇಕು. ಈಗ ಉಂಡೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ನೀರು ಬೇಕಾದರೆ ಸೈಡಲ್ಲಿ ಇಟ್ಕೊಳ್ಳಿ, ಬಿಸಿ ಇರುತ್ತೆ ಉಂಡೆ ಕಟ್ಟುವಾಗ. ಕೈ ಅದ್ಬಿಟ್ಟು ಕಟ್ಬೋದು.
ನೋಡಿ, ಉಂಡೆ ರೆಡಿ. ಜಾಸ್ತಿ ನೀರನ್ನು ಕೈಯಲ್ಲಿ ಅದ್ದಕ್ಕೆ ಹೋಗಬೇಡಿ, ಬೇಗ ಹಾಳಾಗ್ಬಿಡುತ್ತೆ. ನೋಡಿ, ರುಚಿ ರುಚಿಯಾದ ಉಂಡೆ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಪೋರ್ಟ್ ಮಾಡಿ. Thank you.